ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ fa-4 question paper ಬಗ್ಗೆ. ವಿದ್ಯಾರ್ಥಿಗಳೇ, FA exams ಆಗಿರ್ಬೋದು, ಮಿಡ್ ಟರ್ಮ್ ಎಕ್ಸಾಮ್ಸ್ ಆಗಿರ್ಬೋದು, ಪ್ರಿಪ್ರೇಟರಿ ಎಕ್ಸಾಮ್ಸ್ ಆಗಿರ್ಬೋದು ಮತ್ತು ನಿಮ್ಮ ಘಟಕ ಪರೀಕ್ಷೆಗಳು ಆಗಿರ್ಬೋದು, ಇವೆಲ್ಲ ಕೂಡ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳನ್ನ SSLC ವಾರ್ಷಿಕ ಪರೀಕ್ಷೆಗೆ ತಯಾರು ಮಾಡ್ತಕ್ಕಂಥ ಮುಖ್ಯವಾದಂಥ ಒಂದು ಹಂತಗಳು ಅಂತ, ಒಂದು ಪೂರ್ವ ತಯಾರಿ ಅಂತ ಹೇಳ್ಬಹುದು. ಹಾಗಾಗಿ ಇವೆಲ್ಲದರಲ್ಲಿ ಕೂಡ ಏನಪ್ಪಾ ಅಂದ್ರೆ ಕೇಳ್ತಕ್ಕಂಥ ಪ್ರಶ್ನೆಗಳು ಏನಾಗಿರ್ತಾವು, ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆಗಳು ಮುಖ್ಯವಾದಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತಾವೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತಾವೆ. ಹಾಗಾಗಿ ನೀವು ಹೆಚ್ಚು ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿದ್ದೆ ಆದ್ರೆ ನಿಮ್ಗೆ ಏನಾಗ್ತೈತಪ್ಪ ಅಂದ್ರ ವಾರ್ಷಿಕ ಪೇಪರ್ ಬರೀಲಾಕ ಬಹಳಷ್ಟು ಸಹಾಯ ಆಗ್ತೈತಿ. ಓಕೆ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ವಿಡಿಯೋದಲ್ಲಿ ನಾವು FA-4ಗೆ ಬರ್ತಕ್ಕಂಥ ಮುಖ್ಯವಾದಂಥ ಅಧ್ಯಾಯಗಳು ಯಾವದಾವು ಮತ್ತು ಆ ಅಧ್ಯಾಯದಿಂದ 1 ಅಂಕದ್ದು, 2 ಅಂಕದ್ದು, 3 ಅಂಕದ್ದು ಮತ್ತು 4 ಅಂಕದ ಪ್ರಶ್ನೆಗಳು ಎಷ್ಟು ಬರ್ತಾವು ಅನ್ನೋದನ್ನ ನೋಡೋಣ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಇನ್ನು ಮುಂದೆ ಬರ್ತಕ್ಕಂಥ ಬಹಳಷ್ಟು ವಿಡಿಯೋಗಳಲ್ಲಿ ನಾನು ನಿಮಗೆ ಹೆಲ್ಪ್ ಆಗ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಮತ್ತು ಪಾಸಿಂಗ್ ಪ್ಯಾಕೇಜ್ನ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಅವುಗಳೆಲ್ಲವನ್ನು ನೀವು ನೋಡಲು ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ fa-4 ಪ್ರಶ್ನೆ ಪತ್ರಿಕೆ ಬಗ್ಗೆ ನೋಡೋಣ. ವಿದ್ಯಾರ್ಥಿಗಳೇ, fa-4 ಪ್ರಶ್ನೆ ಕೂಡ ಏನಪ್ಪಾ fa-1, fa-2, fa-3 ತರನೇ ಒಟ್ಟು 20 ಅಂಕದ ಪ್ರಶ್ನೆ ಪತ್ರಿಕೆ ಆಗಿರ್ತೈತಿ. ಓಕೆ, ಈ 20 ಅಂಕವನ್ನ ನಾವು ಏನ್ ಮಾಡ್ತೀವಪ್ಪ ಅಂದ್ರ 1 ಅಂಕದ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮತ್ತು ಏನಪ್ಪಾ ಅಂದ್ರೆ 1 ಅಂಕದ ವೆರಿ ಶಾರ್ಟ್ ಆನ್ಸರ್ಸ್ ಅಂತ ಕರಿಬಹುದು, ಇವು ಮಾಡ್ತೀವಿ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಎಷ್ಟಪ್ಪ ಅಂದ್ರೆ 2 ಇರ್ತಾವ. ಹಾಗಾದ್ರ 2 ಒಂದ್ಲೆ 2. ಮಿನ್ನ ಮತ್ತ ವೆರಿ ಶಾರ್ಟ್ ಆನ್ಸರ್ಸ್, ಸಂಕ್ಷಿಪ್ತವಾಗಿ ಉತ್ತರ, ಅವು ಕೂಡ ಏನಪ್ಪಾ 1 ಅಂಕದ 2 ಪ್ರಶ್ನೆಗಳು ಇರ್ತಾವು. ಹಾಗಾಗಿ ಒಟ್ಟಾರೆಯಾಗಿ 1 ಅಂಕದ 4 ಪ್ರಶ್ನೆ ಅದು. ಇನ್ನು 2 ಅಂಕದ ಪ್ರಶ್ನೆಗಳು ಇವು ಶಾರ್ಟ್ ಆಗಿ ಬರೆಯುವುದೇ ಇರ್ತಾವು. ಇವು 3 ಇರ್ತಾವಪ್ಪ, 2 ಅಂಕದ 3 ಪ್ರಶ್ನೆಗಳು, 3 ಎರಡ್ಲೆ 6. ಇನ್ನು ವಿದ್ಯಾರ್ಥಿಗಳು 3 ಅಂಕದ ಪ್ರಶ್ನೆಗಳು ಮತ್ತು 4 ಅಂಕದ ಪ್ರಶ್ನೆಗಳ ಬಗ್ಗೆ ಒಂದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ನಾವು ಹಿಂದೆ 3 fa-1, fa-2, fa-3 ಅಲ್ಲಿ ಏನ್ ಮಾಡಿವಪ್ಪ ಅಂದ್ರ ಅಲ್ಲಿ 3 ಅಂಕದ 2, 3 ಅಂಕದ ಎಷ್ಟಪ್ಪ ಅಂದ್ರ 2 ಪ್ರಶ್ನೆ ಮಾಡಿದ್ವಿ. ಇವು ಒಂದ್ ಸ್ವಲ್ಪ ದೀರ್ಘ ಉತ್ತರಗಳು ಇರ್ತಾವ, ಲಾಂಗ್ ಆನ್ಸರ್ಸ್ ಇರ್ತಾವ. 2 ಪ್ರಶ್ನೆ ಇರ್ತಾವಪ್ಪ, 3 ಅಂಕದ 2 ಪ್ರಶ್ನೆಗಳು, 2 ಮೂರ್ಲೆ 6. ಇನ್ನು ಇಲ್ಲಿ ವಿದ್ಯಾರ್ಥಿಗಳೇ ನಾವು ಬೇಕಂದ್ರೆ 4 ಅಂಕದ ಮಾಡ್ಬೋದು ಅಥವಾ 5 ಅಂಕದ ಪ್ರಶ್ನೆಯನ್ನು ಕೂಡ ಇಲ್ಲಿ ನಾವು ಕೇಳ್ಬೋದು. ಇದು ಕೂಡ ಲಾಂಗ್ ಆನ್ಸರ್ ಇರ್ತೈತಿ. ಇವಾಗ ನಾನು 4 ಅಂಕದ ಪ್ರಶ್ನೆನ ನಾ ಇಲ್ಲಿ ಪರಿಗಣಿಸಿರ್ತೀನಪ್ಪ. ಇಲ್ಲಿ ನೀವು ನಿಮ್ ಕೆಲವು ಶಿಕ್ಷಕರು 5 ಅಂಕದ ಕೂಡ ಮಾಡಿರ್ಬೋದು. ಒಂದ್ ನಾಲ್ಕಲೆ ನಾಲ್ಕು. ಇಲ್ಲಿ ನಾವು 5 ಅಂಕ ತಗೊಂಡಿವಿ ಅಂದ್ರೆ ಇಲ್ಲಿ ಮತ್ತೆ 3 ಅಂಕದ್ದು, 2 ಅಂಕದ್ದು, 1 ಅಂಕದ ಪ್ರಶ್ನೆಗಳ ಸಂಖ್ಯೆ ಹೆಚ್ಚು ಕಡಿಮೆ ಆಗ್ತೈತಿ. ಇದು ನೋಡ್ರಿ, 2 2 4, 4 6 10, 10 6 16, 16 1 4 20. ಈ 20, ಒಟ್ಟು 20 ಅಂಕಗಳಾದ ವಿದ್ಯಾರ್ಥಿಗಳೇ. ಇನ್ನು ಹಾಗಾದ್ರ ಇನ್ನು ಇವೆಲ್ಲ ಪ್ರಶ್ನೆಗಳನ್ನ 4 ಅಂಕದಿಂದ ಬರ್ತಕ್ಕಂಥ ಪ್ರಶ್ನೆ ಯಾವ ಅಧ್ಯಾಯದಿಂದ ಬರ್ತಿ, 2 ಅಂಕದ ಯಾವುದು, 3 ಅಂಕದ ಎಲ್ಲ ಡೀಟೇಲ್ ಆಗಿ ನೋಡೋಣ. ವಿದ್ಯಾರ್ಥಿಗಳೇ, FA-4ಗೆ ಮುಖ್ಯವಾದಂಥ ಅಧ್ಯಾಯಗಳು ಯಾವಪ್ಪ ಅಂದ್ರ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ. ಕೆಲವೊಬ್ರು 4 ಅಧ್ಯಾಯಗಳನ್ನು ಕೂಡ ಪರಿಗಣಿಸಿರ್ಬೋದು. ನಾನಂದ್ರು ಏನಪ್ಪಾ ಅಂದ್ರೆ ಈ 3 ಅಧ್ಯಾಯಗಳನ್ನ ಪರಿಗಣಿಸಿ, ಹೆಚ್ಚಾಗಿ ಇವೇ 3 ಅಧ್ಯಾಯಗಳನ್ನ ಪರಿಗಣಿಸಿರ್ತಾರ. ಓಕೆ ವಿದ್ಯಾರ್ಥಿಗಳೇ, ಇನ್ ಈ ಅಧ್ಯಾಯದಿಂದ 4 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ ಯಾವಪ್ಪ ಅಂದ್ರೆ ನಾವು ಹಿಂದಿನ ಪ್ರಶ್ನೆ ಪತ್ರಿಕೆ ಅಂತ ತೆಗೆದು ನೋಡಿದಾಗ 4 ಅಥವಾ 5 ಅಂಕಕ್ಕೆ ಬರಾಕ್ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ. ಇಲ್ಲಿ ಏನಪ್ಪಾ ಅಂದ್ರ 4 ಅಂಕದ ಒಂದ ಪ್ರಶ್ನೆ ಇರ್ತೈತಿ. 4 ಅಂಕದ ನಮ್ದು ಇಲ್ಲಿ ಕೇವಲ ಒಂದೇ ಪ್ರಶ್ನೆ ಐತಿ, 4 ಅಂಕದ ಮುಗೀತು. ಇನ್ 3 ಅಂಕದ ಎಷ್ಟು ಮಾಡಿವಪ್ಪ ನಾವು? 2 ಪ್ರಶ್ನೆ ಅದಾವ. 3 ಅಂಕದ 2 ಪ್ರಶ್ನೆ. ಹಾಗೆ 3 ಅಂಕದ ಪ್ರಶ್ನೆಗಳು ಯಾವ ಅಧ್ಯಾಯದಿಂದ ಬರ್ತಾವಪ್ಪ ಅಂದ್ರ ಸಂಖ್ಯಾಶಾಸ್ತ್ರ. ಮುಖ್ಯವಾಗಿ ಈ ಸಂಖ್ಯಾಶಾಸ್ತ್ರದಿಂದ ಏನ್ ಕೇಳ್ತಾನಪ್ಪ ಅಂದ್ರ ಮಧ್ಯಾಂಕ ಕಂಡಿಡೀರಿ, ಬಹುಲಕ ಕಂಡಿಡ್ರಿ, ಸರಾಸರಿ ಕಂಡಿಡ್ರಿ. ಅಲ್ಲಿ 2 ಪ್ರಶ್ನೆ ಏನ್ ಕೊಟ್ಟಿರ್ತಾನ, ಅಲ್ಲಿ ನಿಮ್ಗೆ ಆಪ್ಷನ್ ಇರ್ತೈತಿ. ಅದ ಮಧ್ಯಾಂಕ ಕಂಡಿಡೀರಿ ಅಥವಾ ಸರಾಸರಿ ಕಂಡಿಡ್ರಿ, ಮಧ್ಯಾಂಕ ಕಂಡಿಡ್ರಿ ಅಥವಾ ಬಹುಲಕ ಕಂಡಿಡ್ರಿ. ಒಟ್ಟಾರೆಯಾಗಿ ಆ ಮೂರಲ್ಲಿ 2 ಕೇಳ್ತಾನ. ನಾವು ಇಲ್ಲಿ ಟೆಸ್ಟ್ನಾಗ ಏನ್ ಮಾಡ್ತೀವಪ್ಪ, FA-3ನಾಗ ನಿಮಗೆ ಎರಡನ್ನೂ ಕೇಳಿರ್ತೀವಿ. 3 ಅಂಕದ 2 ಪ್ರಶ್ನೆಗಳನ್ನ ನಾನು ಇಲ್ಲೇ ಹಾಕಿರ್ತೀನಿ. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರ 3 ಅಂಕದ ಪ್ರಶ್ನೆಗಳು ಎಷ್ಟು? 2 ಸಂಖ್ಯಾಶಾಸ್ತ್ರದಿಂದ. ಅಂದ್ರ ಬಹುಲಕ ಕಂಡಿಡ್ರಿ ಅಥವಾ ಸರಾಸರಿ ಕಂಡಿಡ್ರಿ ಮತ್ತು ಮಧ್ಯಾಂಕ ಕಂಡಿಡ್ರಿ. ಅದ್ರ ಮೇಲೆ ಏನಪ್ಪಾ ಅಂದ್ರೆ 3 ಅಂಕದ 2 ಪ್ರಶ್ನೆಗಳು ಇಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬೇಕಾಗಿದೆ. ಆದ್ರೆ ಆನ್ಯುವಲ್ ಎಕ್ಸಾಮ್ದಾಗ ಮಾತ್ರ ಏನಪ್ಪಾ ಅಂದ್ರೆ ನಿಮ್ಗೆ ಒಂದೇ ಪ್ರಶ್ನೆ ಬರ್ತೈತಿ ಇದ್ರ ಅಂತ 3 ಅಂಕದ್ದು. 3 ಅಂಕದ 2 ಪ್ರಶ್ನೆ ಇದು ವಿದ್ಯಾರ್ಥಿಗಳೇ, ಅವು 2 ಅದು 4 ಅಂಕದ ಮುಗೀತು, 4 ಅಂಕದ ಮುಗೀತು. ಇನ್ನ 2 ಅಂಕದ 3 ಪ್ರಶ್ನೆಗಳು. ಸಂಖ್ಯಾಶಾಸ್ತ್ರ ನಿಮ್ಗೆ 2 ಅಂಕದ ಪ್ರಶ್ನೆ ಆನ್ಯುವಲ್ ಎಕ್ಸಾಮ್ದಾಗ ಬರಂಗಿಲ್ಲ, ಕೇಳಿಲ್ಲ, ಕೇಳಂಗಿಲ್ಲ. ಹಾಗಾಗಿ 2 ಅಂಕದ ಪ್ರಶ್ನೆಗಳು ಕೇಳಕ್ಕೆ ಏನಪ್ಪಾ ಅಂದ್ರ ಸಂಭವನೀಯತೆ. ಇನ್ನು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ ನಿಮಗ ಲಾಸ್ಟ್ ಇಯರ್ ಏನಪ್ಪಾ ಅಂದ್ರೆ ಸಣ್ಣ ಕ್ವಶನ್ ಇದು. ಇವಾಗ ಈ ಉಳಿದಂತ ಅಧ್ಯಾಯ 2 ಅಧ್ಯಾಯಗಳಲ್ಲಿ 2 ಅಂಕದ ಪ್ರಶ್ನೆ ಇಲ್ಪ, 3, 4, 5 ಅಂಕದ ಪ್ರಶ್ನೆಗಳೇ ಅದರಲ್ಲಿ ಜಾಸ್ತಿ ಅದಾವು. ಹಾಗಾಗಿ ಇಲ್ಲಿ 2 ಅಂಕದ ಬರೋದು ಬಹಳಷ್ಟು ಕಡಿಮೆ. ಆದ್ರೂ ಕೂಡ ಏನಪ್ಪಾ ಅಂದ್ರ ಒಂದು ಪ್ರಶ್ನೆಯನ್ನ ನಾನು ಇಲ್ಲಿ ಕೇಳಿರ್ತೀನೋ. ಇನ್ನು 1 ಅಂಕದ ಇಲ್ಲಿ ಆಯ್ತು, 2 ಅಂಕದ ಇಲ್ಲಿ ಬರಂಗಿಲ್ಲ ಅಂತ ಹೇಳಿ ನಿಮ್ಗ. ಇನ್ನು ಸಂಭವನೀಯತೆಯಲ್ಲಿ ಒಳಗೆ ಏನಪ್ಪಾ ಅಂದ್ರೆ ನಿಮ್ಗ 2 ಅಂಕಕ್ಕೆ ಒಂದು ಫಿಕ್ಸ್ ಬರ್ತೈತಿ. ಕೇಳಿದ್ರ 3 ಅಂಕಕ್ಕೂ ಕೇಳ್ಬೋದು, 2 ಅಂಕಕ್ಕೂ ಕೇಳೋಣ, 3 ಅಂಕಕ್ಕೂ ಕೇಳೋಣ. ವಿದ್ಯಾರ್ಥಿಗಳು, ಈ ಅಧ್ಯಾಯಗಳಲ್ಲಿ 2 ಅಂಕ ಕೇಳ್ತಕ್ಕ 2 ಅಂಕಕ್ಕೆ ಕೇಳುವ ಪ್ರಶ್ನೆಗಳು ಇರುವುದು ಸಂಭವನೀಯತೆಯಲ್ಲಿ ಮಾತ್ರ. ಯಾಕಪ್ಪ ಅಂದ್ರ ಇಲ್ಲಿ ಏನಪ್ಪಾ ಈ ಅಧ್ಯಾಯದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ಕೂಡ 3, 4 ಅಂಕ ಕೇಳ್ತಕ್ಕಂಥ ಪ್ರಶ್ನೆಗಳದಾವ. ಇದ್ರಾಗೂ ಕೂಡ ಏನಪ್ಪಾ 3, 4 ಅಂಕ ಕೇಳ್ತಕ್ಕಂಥ ಪ್ರಶ್ನೆಗಳದಾವ. ಹಾಗಾಗಿ ನಾನು ಇಲ್ಲಿ 2 ಅಂಕದ 2 ಪ್ರಶ್ನೆಗಳನ್ನ ಸಂಭವನೀಯತೆಯಲ್ಲಿ ಹಾಕಿನಿ. ಇನ್ನ 2 ಅಂಕದ ಪ್ರಶ್ನೆಗಳು ಎಷ್ಟದಪ್ಪ ನಮ್ಮಲ್ಲಿ? ಇಲ್ಲಿ 3 2 ಅಂಕದ ಪ್ರಶ್ನೆ ಅದಾವ. ಹಾಗಾಗಿ 1 ಇವೆರಡು 3 ಆಗ್ಬಿಟ್ಟು. ಇನ್ನ ಒಂದ್ ಅಂಕದ 4 ಪ್ರಶ್ನೆಗಳದಾವು. ಒಂದು ಬಹು ಆಯ್ಕೆ ಪ್ರಶ್ನೆಗಳು 2 ಮತ್ತು ವೆರಿ ಶಾರ್ಟ್ ಆನ್ಸರ್ಸ್. ಬಹು ಆಯ್ಕೆ ಏನಪ್ಪಾ ಅಂದ್ರೆ ಇಲ್ಲಿ ನಾವು ಏನ್ ಕೇಳ್ಬೋದಪ್ಪ, ನೇರವಾಗಿ ಸೂತ್ರ ಕೇಳ್ಬೋದು ಅಂತ ಬಹಳಷ್ಟು ಸೂತ್ರಗಳದಾವ ಒಂದ್ ಕ್ವಶನ್. ಮತ್ ಇಲ್ಲಿ ಸಂಖ್ಯಾಶಾಸ್ತ್ರದಾಗೂ ಸರಾಸರಿ, ಮಧ್ಯಾಂಕ, ಬಹುಲಕ ಆ ಮೂರಕ್ಕೂ ಒಂದು ಸಂಬಂಧ ಇರೋದು ಒಂದು ಸೂತ್ರ ಅದ. ಅದನ್ನು ಎಕ್ಸಾಮ್ದಾಗ ಕೇಳ್ಯಾರಪ್ಪ, ಅದ್ರ ಮೇಲೆ ನಾವು ಒಂದ್ ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ಬೋದು. ಇನ್ನು ಸಂಭವನೀಯತೆಯಲ್ಲಿ ಬಹಳಷ್ಟು ಕ್ವಶನ್ ಬರ್ತಾವಪ್ಪ ಒಂದ್ ಅಂಕ ಕೇಳಾಕ. ಫಿಕ್ಸ್ ನಿಮ್ಗೆ ಒಂದ್ ಅಂಕದ ಒಂದು ಅಥವಾ ಎರಡು ಪ್ರಶ್ನೆಗಳು ನಿಮ್ಮ ಆನ್ಯುವಲ್ ಎಕ್ಸಾಮ್ದಾಗ ಇದ್ದೇ ಇರ್ತಾವು. ಹಾಗಾಗಿ ನಾನಿಲ್ಲಿ ಒಂದ್ ಅಂಕದ 2 ಪ್ರಶ್ನೆಗಳನ್ನ ಸಂಭವನೀಯತೆಯ ಮೇಲಿಂದ ಕೇಳಿರ್ತೇನೆ. ಈ ರೀತಿ ಏನಪ್ಪಾ ಅಂದ್ರೆ ನಿಮ್ದ ಮಾದರಿ fa-4 question paper ಇರ್ತೈತಿ. ಓಕೆ ವಿದ್ಯಾರ್ಥಿಗಳೇ, ನಾನು ಇವಾಗ ಏನಪ್ಪಾ ಅಂದ್ರೆ ನಿಮಗ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿದ್ದೀನಿ. ಅದನ್ನ ಇವಾಗ ನಿಮ್ಗೆ ತೋರಿಸ್ತೀನಿ ನೋಡ್ರಿ ವಿದ್ಯಾರ್ಥಿಗಳೇ. ನಾವು ಇವಾಗ ನೋಡೋಣ ಮಾದರಿ fa-4 ಪ್ರಶ್ನೆ ಪತ್ರಿಕೆ. ವರ್ಗ 10, ವಿಷಯ ಗಣಿತ, 20 ಅಂಕದ ಪ್ರಶ್ನೆ ಪತ್ರಿಕೆ. ಈಗ ಆಗ್ಲೇ ಹೇಳ್ದಾಗೆ ಏನಪ್ಪ ಬಹು ಆಯ್ಕೆ, ಮೊದಲನೇ ಪ್ರಶ್ನೆ ಅಪ್ಪ ಬಹು ಆಯ್ಕೆ ಪ್ರಶ್ನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ? ನೋಡ್ರಿ ಕ್ವಶನ್, ಆಪ್ಷನ್ ಎ 2/3, ಆಪ್ಷನ್ ಬಿ -1/5, ಸಿ 15%, ಡಿ 0.7%. ಇನ್ನ ಎರಡನೇ ಪ್ರಶ್ನೆ ಬಹು ಆಯ್ಕೆದು, ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ. ವಿದ್ಯಾರ್ಥಿಗಳೇ, ನಿಮಗೆ ಈ ತರ ಬೇರೆ ಪ್ರಶ್ನೆ ಕೂಡ ಕೇಳ್ಬೋದು. ಒಟ್ಟಾರೆಯಾಗಿ ಒಂದು ಸೂತ್ರ ಮತ್ತೆ ಸಂಭವನೀಯತೆ ಮೇಲೆ ಇದೇ ರೀತಿಯಾದಂತಹ ಒಂದು ಪ್ರಶ್ನೆ, ಯಾವ್ದಾದ್ರು ಒಂದು ಪ್ರಶ್ನೆ ನಿಮ್ಗೆ ಕೇಳ್ತಾರಪ್ಪ. ಫಿಕ್ಸ್ ಇದು ನಿಮ್ಗೆ ಆನ್ಯುವಲ್ fa-4 ಆಗ್ಬೋದು, ಆನ್ಯುವಲ್ ಎಕ್ಸಾಮ್ದಾಗ ಫಿಕ್ಸ್ ಈ ತರ ಒಂದು ಪ್ರಶ್ನೆ ನಿಮ್ಗೆ ಬಂದೇ ಬರ್ತೈತಿ. ಇನ್ನ ಎರಡನೇ ಪ್ರಶ್ನೆ ಒಂದ್ ಅಂಕದ 2 ಪ್ರಶ್ನೆಗಳಿರ್ತಾವು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನೋಡ್ರಿ, P of E is equal to 0.05 ಆದರೆ ಈ ಅಲ್ಲದ ಘಟನೆಯ ಸಂಭವನೀಯತೆ ಎಷ್ಟು? ಇನ್ನೊಂದು ನಾಲ್ಕನೇ ಪ್ರಶ್ನೆ ಒಂದು ಅಂಕಕ್ಕ, ನಾನು ಆಗ್ಲೇ ಹೇಳಿದೆ, ಇದು ಸಂಖ್ಯಾಶಾಸ್ತ್ರದಿಂದ. ಕೆಲ ದತ್ತಾಂಶಗಳ ಮಧ್ಯಾಂಕವು 40 ಆಗಿದೆ ಮತ್ತು ಅವುಗಳ ಸರಾಸರಿಯು 39 ಆದರೆ ದತ್ತಾಂಶಗಳ ಬಹುಲಕವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳು, ಈ ಪ್ರಶ್ನೆಯನ್ನು ಬಿಡಿಸಾಕ ನಿಮಗ ಮಧ್ಯಾಂಕ, ಸರಾಸರಿ, ಬಹುಲಕ ಈ ಮೂರಕ್ಕೂ ಸಂಬಂಧಪಟ್ಟಂತ ಒಂದು ಸೂತ್ರ ಐತಿ. ಇಲ್ಲಿ ಎರಡರ ಬೆಲೆ ಕೊಟ್ಟನ, ಯಾವ ಎರಡತ್ರ ಹಾಕಿದ್ರ ಮೂರನೇದು ಉಳಿದು ಬಿಡ್ತೈತಿ, ಲೆಕ್ಕ ಮಾಡ್ರಿ. ಇನ್ನ 2 ಅಂಕದ ಪ್ರಶ್ನೆ ನೋಡ್ರಪ್ಪ. ಪ್ರಶ್ನೆ ನಂಬರ್ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಪ್ರಶ್ನೆ ಅದಾವ 2 ಅಂಕದ್ದು. ಐದನೇ ಪ್ರಶ್ನೆ ಇದು ನಿಮ್ಗ ಇದ್ರ ಮೇಲೆ ಪ್ರೊಬೆಬಿಲಿಟಿ, ಸಂಭವನೀಯತೆ. 20 ಬಲ್ಬ್ಗಳ ಒಂದು ಗುಂಪಿನಲ್ಲಿ 4 ಬಲ್ಬ್ಗಳು ದೋಷಪೂರಿತವಾಗಿವೆ. ಗುಂಪಿನಿಂದ ಯಾದೃಚ್ಛಿಕವಾಗಿ ಒಂದು ಬಲ್ಬ್ ಅನ್ನು ಹೊರತೆಗೆಯಲಾಗಿದೆ. ಅದು ದೋಷಪೂರಿತ ಆಗಿರುವ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳು, ಈ ತರ ಒಂದು 2 ಅಂಕದ ಪ್ರಶ್ನೆಯನ್ನು ಕೇಳ್ತಾನ. ಕೆಲವೊಂದ್ಸರಿ ಈ ಪ್ರಶ್ನೆಯನ್ನು ಕೇಳಿದ್ರಾಗೆ ಒಂದು ಉಪ 2 ಪ್ರಶ್ನೆಗಳನ್ನು ಕೂಡ ಇರಬಹುದು. ಇಲ್ಲಿ ಅದ್ ನೋಡ್ರಿ, ಅದೇ ತರಾನೇ ಎರಡನೇ ಪ್ರಶ್ನೆ, 2 ಅಂಕದ ಎರಡನೇ ಪ್ರಶ್ನೆ, ಅದು ಕೂಡ ಸಂಭವನೀಯತೆ ಅಧ್ಯಾಯದಿಂದ. ಒಂದು ಚೀಲದಲ್ಲಿ 3 ಕೆಂಪು ಚೆಂಡುಗಳು ಮತ್ತು 5 ಕಪ್ಪು ಚೆಂಡುಗಳು ಇವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ತೆಗೆಯಲಾಗಿದೆ. ತೆಗೆದ ಚೆಂಡು, ಒಂದನೇ ಪ್ರಶ್ನೆ, ಕೆಂಪು ಆಗಿರೋ ಸಂಭವನೀಯತೆ ಕಂಡುಹಿಡಬೇಕು. ಎರಡನೇದು, ಕೆಂಪು ಅಲ್ಲದ ಚೆಂಡು ಆಗಿರುವ ಸಂಭವನೀಯತೆ ಎಷ್ಟು? ಬಹಳಷ್ಟು ಸುಲಭವಾದಂತ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ನೋಡ್ರಿ, ಕೆಂಪು ಎಷ್ಟು ಅದಾವ, ಅದ್ರ ಒಟ್ಟು ಚೆಂಡುಗಳು ಎಷ್ಟು ಅದಾವು? 3 + 5 8 ಅದಾವ. ಇದ್ರ ಕೆಂಪು ಎಷ್ಟು ಅದಾವಪ್ಪ ಅಂದ್ರೆ 3 ಅದಾವ. 3 ಅಪಾನ್ 5 ಮೊದಲನೇ ಪ್ರಶ್ನೆ ಉತ್ತರ. ಕೆಂಪು ಇರ್ಲಾರ್ದು ಅಂದ್ರ ಕೆಂಪನ್ನು ಹೊರತುಪಡಿಸಿ ಕಪ್ಪು ಎಷ್ಟು ಅದಾವಪ್ಪ? 5 ಅದಾವ. ಅಂದ್ರ ಎರಡನೇ ಪ್ರಶ್ನೆ ಉತ್ತರ 5 ಅಪಾನ್ 8 ಆಗ್ಬಿಡ್ತೈತಿ. ಎಷ್ಟು? ಇನ್ ಏಳನೇ ಪ್ರಶ್ನೆ ಯಾವಪ್ಪ ಅಂದ್ರ ಇದು ನಿಮ್ದ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಅಧ್ಯಾಯದಿಂದ. 2 ಮಾತ್ರ 2 ಅಂಕಕ್ಕೆ ಬರೋದು ಬಹಳಷ್ಟು ಕಷ್ಟ ಈ ಅಧ್ಯಾಯದಿಂದ. ನಿಮಗೆ 3, 4, 5 ಅಂಕ ಮತ್ತು 1 ಅಂಕಕ್ಕೆ ಮಾತ್ರ ಈ ಅಧ್ಯಾಯದಿಂದ ಬರ್ತೈತಿ. ಆದ್ರೂ ಕೂಡ ಏನಪ್ಪಾ ಅಂದ್ರೆ ನಾನು 3 ಅಂಕದ 2 ಮಾಡೀನಿ, 2 ಅಂಕದ 3 ಮಾಡಿ ಅಂತ ಇಲ್ಲಿ ಕೇಳಿದ್ದಾರೆ. 64 ಸೆಂಟಿಮೀಟರ್ CM cube ಘನಫಲವನ್ನು ಹೊಂದಿರುವ 2 ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ. ಇದು ಓಕೆ ವಿದ್ಯಾರ್ಥಿಗಳೇ, ಇವು 2 ಅಂಕದ ಪ್ರಶ್ನೆ ಅದು. ಇವಾಗ ಪ್ರಶ್ನೆ 4 3 ಅಂಕಕ್ಕೆ 3 ಅಂಕದ 2 ಪ್ರಶ್ನೆಗಳದಾವು. ಅವು ಎರಡೂ ಕೂಡ ಏನಪ್ಪಾ ಅಂದ್ರೆ ನಿಮಗ ಸಂಖ್ಯಾಶಾಸ್ತ್ರದಿಂದ. ಒಂದು ತರಗತಿಯ 30 ವಿದ್ಯಾರ್ಥಿಗಳ ತೂಕಗಳನ್ನು ಕೆಳಗಿನ ವಿತರಣೆಯು ನೀಡುತ್ತಿದೆ. ವಿದ್ಯಾರ್ಥಿಗಳ ತೂಕಗಳ ಮಧ್ಯಾಂಕವನ್ನು ಕಂಡು ಹಿಡಿಯಿರಿ. ವಿದ್ಯಾರ್ಥಿಗಳು ಇಲ್ಲಿ ಪ್ರಶ್ನೆ ನೋಡ್ರಪ್ಪ, ತೂಕ ಕೆಜಿಗಳಲ್ಲಿ ಐತಿ, ವಿದ್ಯಾರ್ಥಿಗಳ ಸಂಖ್ಯೆ ಇವಾಗ ಆಲ್ರೆಡಿ ನಿಮ್ಗೆ ಗೊತ್ತಪ್ಪ. ಇಲ್ಲಿ ಆವೃತ್ತ ವಿತರಣಾ ಪಟ್ಟಿಯನ್ನು ಕೊಟ್ಟಾರ. ಈ ಆವೃತ್ತ ವಿತರಣಾ ಪಟ್ಟಿಗೆ ನೀವೇನ್ ಮಾಡ್ಬೇಕು? ಮಧ್ಯಾಂಕವನ್ನು ಕಂಡುಹಿಡಬೇಕು. ಇದು 3 ಅಂಕದ ಪ್ರಶ್ನೆ. ಇನ್ನೊಂದು 3 ಅಂಕದ ಪ್ರಶ್ನೆ ನೋಡ್ರಪ್ಪ ವಿದ್ಯಾರ್ಥಿಗಳು. ಇವಾಗ ನಾವು ಬಿಡಿಸೋಣ 9ನೇ ಪ್ರಶ್ನೆ ನೋಡ್ರಿ. ಇವಾಗ ನೋಡೋಣ, ಈ ಕೆಳಗಿನ ಆವೃತ್ತ ವಿತರಣಾ ಕೋಷ್ಟಕಕ್ಕೆ ಬಹುಲಕ ಕಂಡುಹಿಡಿಯಿರಿ. 9ನೇ ಪ್ರಶ್ನೆ. 8ನೇ ಪ್ರಶ್ನೆ ಮಧ್ಯಾಂಕ. ಇಲ್ಲಿ ನಿಮ್ಗೆ 8ನೇ ಪ್ರಶ್ನೆಗೂ ಅಥವಾ ಅಥವಾ ಏನೋ ಒಂದು ಪ್ರಶ್ನೆ ಕೊಡ್ಬೋದು, ಅಥವಾ 9ನೇ ಪ್ರಶ್ನೆಗೆ ಅಥವಾ ಅದಕ್ಕಿಂತ ಒಂದು ಚಾಯ್ಸಿಂಗ್ ಕೊಡ್ತಾರೆ ನಿಮಗ, ಕಂಡಿಡ್ತೀರಿ. ಇನ್ನು 4 ಅಂಕದ ಪ್ರಶ್ನೆ ನೋಡ್ರಿಪ್ಪ.
ಪ್ರಶ್ನೆ 4, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇದು ನಿಮ್ಗೆ ಏನಪ್ಪಾ ಅಂದ್ರ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಅಧ್ಯಾಯದಿಂದ ಕೆಲವೊಂದ್ ಸಾರಿ ನಿಮ್ಮ ಶಿಕ್ಷಕರು ಇದನ್ನ 5 ಅಂಕ ಕೂಡ ಕೇಳಿರಬಹುದು. ಒಂದು ಗುಲಾಬ್ ಜಾಮೂನಿನಲ್ಲಿ ಅದರ ಘನಫಲದ ಶೇಕಡ 30ರಷ್ಟು ಸಕ್ಕರೆಯ ಪಾಕವನ್ನು ಒಳಗೊಂಡಿದೆ. ಪ್ರತಿ ಗುಲಾಬ್ ಜಾಮೂನು ಸಿಲಿಂಡರ್ ಆಕಾರದಲ್ಲಿ ಇದ್ದು ಅದರ 2 ಅಂತ್ಯ ಭಾಗದಲ್ಲಿ ಅರ್ಧ ಗೋಳಗಳಿವೆ. ಗುಲಾಬ್ ಜಾಮೂನು ಒಟ್ಟಾರೆ ಉದ್ದ 5 ಸೆಂಟಿಮೀಟರ್ ಮತ್ತು ವ್ಯಾಸವು 2.8 ಸೆಂಟಿಮೀಟರ್ ಆದರೆ 45 ಗುಲಾಬ್ ಜಾಮೂನಿನಲ್ಲಿ ಇರುವ ಸಕ್ಕರೆಯ ಪಾಕವನ್ನು ಕಂಡು ಹಿಡಿಯಿರಿ. ವಿದ್ಯಾರ್ಥಿಗಳೇ, ಇದು ಒಂದು ನಿಮಗೇನಪ್ಪ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿತ್ತು ಅಷ್ಟೇ. ನಿಮ್ಮಲ್ಲಿ ಶಿಕ್ಷಕರು ಪ್ರಶ್ನೆಗಳನ್ನ ಚೇಂಜ್ ಮಾಡಿರ್ಬೋದು. ಆದ್ರೆ ಈ ಮಾದರಿ ಒಳಗೆ ನಿಮ್ಗೆ ಏನಿರ್ತೈತಪ್ಪ ಅಂದ್ರ FA-4 ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ತೈತಿ. ವಿದ್ಯಾರ್ಥಿಗಳು, ನೀವು ಕೂಡ ಏನ್ ಮಾಡ್ರಿಪ್ಪ, ಈ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ ಗೆಳೆಯರಿಗೆ ಶೇರ್ ಮಾಡಿ.